18ನೆಯ ದಿನದ ಗದಾಯುದ್ಧದೊಂದಿಗೆ, ಧಾರ್ತರಾಷ್ಟ್ರನ ಊರು ಭಂಗದೊಂದಿಗೆ, 18 ಅಕ್ಷೋಹಿಣಿ ಸೈನ್ಯದ ನಾಶದೊಂದಿಗೆ, ಅಪಾರ ಸಂಕಟಗಳೊಂದಿಗೆ ಜ್ಞಾತಿ ಕಲಹ ಒಂದು ಘಟ್ಟಕ್ಕೆ, ಮುಕ್ತಾಯದ ಹಂತಕ್ಕೆ ಬಂದಿತ್ತು. ಆಗ ದುರ್ಮರಣದ ಅಂಚಿನಲ್ಲಿದ್ದ ಗಾಂಧಾರೀನಂದನನ್ನು ಇರುಳು ಕವಿಯುವ ಹೊತ್ತಿನಲ್ಲಿ ಭೇಟಿಯಾಗಿ ಆತನನ್ನು ಶಮನಗೊಳಿಸುವ ಬದಲಾಗಿ ಉದ್ದೀಪಿಸಿ ಪಾಂಡವರ ರುಂಡಗಳನ್ನು ಚೆಂಡಾಡುವ ಅವಿವೇಕದ ಭರವಸೆ ಕೊಟ್ಟು ಬಂದಿದ್ದೆ. ಬೂದಿ ಮುಸುಕಿದ ಕೆಂಡಕ್ಕೆ ಉದುಗೊಳವೆ ಇಕ್ಕಿದ್ದೆ, ಊದಿದ್ದೆ, ದಗದಗ ಉರಿದು ವಿಜೃಂಭಿಸಿದ್ದು ಸೇಡೊಂದೇ. ಎಂತಹ ಚಂಡಾಲ ನಾನು! ಧಿಕ್ಕಾರವಿರಲಿ ನನ್ನ ಜನ್ಮಕ್ಕೆ! ಹಸ್ತಿನಾಪುರದ ಮಹತ್ವಾಕಾಂಕ್ಷೆಯ ಯುವರಾಜನನ್ನು ಗದಾಘಾತದಿಂದ ರುಧಿರದಲ್ಲಿ ತೊಯ್ದು ಜೀವಂತ ಶವದಂತಿದ್ದವನನ್ನು ನಾಯಿ ನರಿಗಳು ಬಂದು ಎಳೆಯುವ ಹೊತ್ತಿನಲ್ಲಿ ಆ ವೈಶಂಪಾಯನ ಸರೋವರದ ಸುತ್ತಿನ ನಿರ್ಜನ ಕಾಡಿನಲ್ಲಿ ಉಪಚರಿಸದೆ ಕೊನೆ ಪಕ್ಷ ಸಹಾನುಭೂತಿಯ ಮಾತನ್ನು ಆಡದೆ ಬಿಸುಟು ಬಂದದ್ದೆಷ್ಟು ಸರಿ? ನನ್ನ ಅಂತರಾತ್ಮ ಅದೆಷ್ಟು ಬಾರಿ ಈ ಪ್ರಶ್ನೆಯನ್ನು ಕೇಳಿಕೊಂಡಿದೆಯೋ ಆ ರುದ್ರನೇ ಬಲ್ಲ. ರುದ್ರನ ರೌದ್ರಾವತಾರವೇ ನನ್ನಲ್ಲಿ ಹೆಚ್ಚಾಯಿತೇನೋ? ನಟ್ಟಿರುಳಲ್ಲಿ ರಕ್ಕಸಗೂಳಿಯಂತೆ ಪಾಂಡವ ಪಾಳೆಯಕ್ಕೆ ಹಿಂಬಾಗಿಲಿನಿಂದ ಹೇಡಿಯಂತೆ ನುಗ್ಗಿದೆ. ಅಲ್ಲಿ ಅಲ್ಲಿ ಯುದ್ಧವಿಜೇತನ ಪ್ರಸನ್ನ ಭಾವದಿಂದ ಗಾಢನಿದ್ರೆಯಲ್ಲಿದ್ದ ಧೃಷ್ಟದ್ಯುಮ್ನ ನೋಡ ನೋಡುತ್ತಿದ್ದಂತೆ ಕ್ರೋಧಾಗ್ನಿ ಹೊತ್ತಿತು. ಶಸ್ತ್ರತ್ಯಾಗ ಮಾಡಿ ಧ್ಯಾನಸ್ಥನಾಗಿದ್ದ ನನ್ನಪ್ಪನನ್ನು ಕೊಂದ ಆ ದ್ರುಪದ ಪುತ್ರನನ್ನು ಮುಖಮೂತಿ ನೋಡದೆ ಮರ್ಮ ಸ್ಥಳಗಳಿಗೆಲ್ಲ ತಿವಿದೆ, ತಿವಿದೆ, ತಿವಿದೆ. ಆತ ಆರ್ತನಾದಗೈಯುತ್ತ ಬೇಡಿಕೊಂಡಿದ್ದ, ಒಮ್ಮೆಲೆ ಚುಚ್ಚಿ ಬಿಡು, ಚಿತ್ರಹಿಂಸೆ ಮಾಡಬೇಡ ಎಂದು. ಕನಿಕರವಿಲ್ಲದೆ ನನ್ನೊಳಗಿದ್ದ ಮೃಗಕ್ಕೆ ತೃಪ್ತಿಯಾಗುವವರೆಗೂ ತಿವಿದಿದ್ದೆ. ಇಷ್ಟಕ್ಕಾದರೂ ಬಿಟ್ಟಿದ್ದರೆ ಒಳ್ಳೆಯದಿತ್ತೇನೋ? ಆದರೆ ಮನ ಮತ್ತಷ್ಟನ್ನು ಪ್ರಚೋದಿಸಿತು. ಕೌಂತೆಯರ ಶಿಬಿರಕ್ಕೆ ದಾಳಿಯಿಟ್ಟು ಅಲ್ಲಿ ಮಲಗಿದ್ದವರನ್ನು ಆ ಕರಾಳ ರಾತ್ರಿಯಲ್ಲಿ ಪಾಂಡವರೆಂದೇ ಭ್ರಮಿಸಿ ಶಿರಗಳನ್ನು ತರಿದು ಹಾಕಿದೆ. ಅಟ್ಟಹಾಸಗೈಯುತ್ತ ಎದುರಿಗೆ ಸಿಕ್ಕವರನ್ನೆಲ್ಲ ಕತ್ತಿಯಿಂದ ಕಡಿದು ಕಡಿದು ಕೊಂದುಬಿಟ್ಟೆ. ಶಿಬಿರಗಳಿಗೆ ಬೆಂಕಿ ಹಚ್ಚಿ ಪ್ರಳಯಕಾಲದ ಯಮನಂತೆ ಮೆರೆದು ಬಿಟ್ಟೆ. ನೀರವ ನಿಶೆಯಲ್ಲಿ ಬಲಿಷ್ಠ ಗೂಬೆಯೊಂದು ವೇಗವಾಗಿ ಹಾರಿ ಬಂದು ಬೃಹತ್ ಆಲದ ಮೇಲೆ ನಿರ್ಭಯವಾಗಿ ಮಲಗಿದ್ದ ಸಾವಿರಾರು ಕಾಗೆಗಳನ್ನು ಕುಕ್ಕಿದಂತೆ ನಾನೂ ಕುಕ್ಕಿದೆ, ಕೊಚ್ಚಿದೆ. ನನಗೂ ಆ ಗೂಬೆಗೂ ವ್ಯತ್ಯಾಸವೇನಾದರೂ ಉಳಿಯಿತೆ? ಎಂತಹ ಪಾಪಿ ನಾನು! ಇತ್ತ ಪರಿಪೂರ್ಣ ಬ್ರಾಹ್ಮಣನೂ ಆಗಲಿಲ್ಲ, ಅತ್ತ ಉತ್ತಮ ಕ್ಷತ್ರಿಯನೂ ಆಗಲಿಲ್ಲ. ಕ್ರೂರ ರಾಕ್ಷಸನಾಗಿಬಿಟ್ಟೆ. ಎರಡು ದೋಣಿಗಳಲ್ಲಿ.